ಸರ್ಕಾರ ಹೈನುಗಾರಿಕೆಗೆ ಪ್ರೋತ್ಸಾಹಧನ ನೀಡಬೇಕು, ಶಾಸಕ ಬಿಎನ್ ರವಿಕುಮಾರ್ ಆಗ್ರಹ. ರಾಜ್ಯ ಸರ್ಕಾರ ತನ್ನ 5 ಗ್ಯಾರಂಟಿಗಳ ಜೊತೆಗೆ 6ನೇ ಗ್ಯಾರಂಟಿಯಾಗಿ ಹೈನುಗಾರಿಕೆಗೆ ಪ್ರೋತ್ಸಾಹಧನವನ್ನು ನೀಡುವ ಅಗತ್ಯವಿದೆ. ಇದರ ಮೂಲಕ ರಾಜ್ಯದ ಹಾಲು ಉತ್ಪಾದನೆಯನ್ನು ಹೆಚ್ಚಿಸಲು ಪೂರಕ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಶಾಸಕ ಬಿಎನ್ ರವಿಕುಮಾರ್ ಅವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ನಾರಾಯಣದಾಸರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಶಾಸಕರು, ನಮ್ಮ ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆ ಇದ್ದು ಹೊರ ರಾಜ್ಯಗಳಿಂದ ಹಾಲನ್ನು ಆಮದು ಮಾಡಿಕೊಳ್ಳುವ ಪರಿಸ್ಥಿತಿ ಬರಬಾರದು. ಹೈನುಗಾರಿಕೆಗೆ ಉತ್ತೇಜನ ನೀಡಿ ಅವರ ಬೆಳವಣಿಗೆಗೆ ಪೂರಕವಾದ ನೆರವನ್ನು ಕಲ್ಪಿಸಿಕೊಡಬೇಕು ಎಂದರು. ಯುವ ಜನರು ಹೈನುಗಾರಿಕೆಯಲ್ಲಿ ಆಸಕ್ತಿ ಹೊಂದಿ ಹೆಚ್ಚು ತೊಡಗಿಸಿಕೊಳ್ಳಬೇಕಾದರೆ ಹಾಲಿಗೆ ಉತ್ತಮ ಬೆಲೆ ಸಿಗಬೇಕು ಎಂದು ಅವರು ಮತ್ತಷ್ಟು ತಿಳಿಸಿದರು. ಇನ್ನು ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ ಮಾತನಾಡಿ, ಗ್ರಾಮಗಳಲ್ಲಿ ದೇವಸ್ಥಾನ ಎಷ್ಟು ಮುಖ್ಯವೋ ಹಾಲು ಉತ್ಪಾದಕರ ಸಹಕಾರ ಸಂಘವೂ ಅಷ್ಟೇ ಮುಖ್ಯ. ರೇಷ್ಮೆ ಸಾಕಾಣಿಕೆಗೂ ಮತ್ತು ಹೈನುಗಾರಿಕೆಗೂ ಅವಿನಾಭಾವ ಸಂಬಂಧವಿದೆ. ಇತ್ತೀಚಿನ ದಿನಗಳಲ್ಲಿ ರೇಷ್ಮೆ ಸಾಕಾಣಿಕೆ ಇಳಿಮುಖವಾಗುತ್ತಿದ್ದು ಅದರ ಪರಿಣಾಮ ಹೈನುಗಾರಿಕೆಯ ಮೇಲೂ ಹೊಡೆತ ಬಿದ್ದಿದೆ. ಹಾಲಿನ ಬೇಡಿಕೆಗೆ ತಕ್ಕಂತೆ ಉತ್ಪಾದನೆ ಇಲ್ಲವಾಗುತ್ತಿದೆ. ನಂದಿನಿ ತನ್ನ ಗುಣಮಟ್ಟದಿಂದ ಹೆಸರಾಗಿದ್ದು ಹಾಲು ಉತ್ಪಾದಕರು ಹೆಚ್ಚಿನ ಗುಣಮಟ್ಟದ ಹಾಲು ಉತ್ಪಾದನೆಗೆ ಒತ್ತು ನೀಡಿ ಸಹಕಾರ ಸಂಸ್ಥೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸಬೇಕು ಎಂದು ತಿಳಿಸಿದರು. ಇನ್ನು ನಾರಾಯಣದಾಸರಹಳ್ಳಿ ಗ್ರಾಮದಲ್ಲಿ ಡೇರಿ ಕಟ್ಟಡ ಉದ್ಘಾಟನೆ ಸೇರಿದಂತೆ ಶುದ್ಧ ನೀರಿನ ಘಟಕ ಉದ್ಘಾಟನೆ ಮತ್ತು ಸುಮಾರು 75 ಲಕ್ಷದ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿಗೆ ಶಾಸಕರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಾರಾಯಣದಾಸರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಟಿ ಲಕ್ಷ್ಮೀನಾರಾಯಣ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸುಬ್ರಹ್ಮಣಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ನಿರ್ದೇಶಕ ಮುರಳಿ, ಸುನಂದಮ್ಮ ನಾಗರಾಜು, ತಾದೂರು ರಘು, ಜಿಲ್ಲಾ ಹಾಲು ಒಕ್ಕೂಟ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಎಸಿ ಶ್ರೀನಿವಾಸಗೌಡ, ವ್ಯವಸ್ಥಾಪಕ ಡಾಕ್ಟರ್ ಜಿ ಮಾಧವ, ಉಪವ್ಯವಸ್ಥಾಪಕ ಡಾಕ್ಟರ್ ಬಿಆರ್ ರವಿಕಿರಣ್, ಕೃಷಿ ಮಂತ್ರಾಲಯ ಮಾಜಿ ಹಿರಿಯ ತಾಂತ್ರಿಕ ನಿರ್ದೇಶಕ ಎನ್ಆರ್ ಸಮರ್ಥನ್ ರಾಮ್, ಉಜುಗೂರು ರಾಮಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾಧವಮ್ಮ, ಸದಸ್ಯರಾದ ಶಾರದಮ್ಮ, ಲಕ್ಷ್ಮೀನಾರಾಯಣ, ದೇವರಾಜು, ಪಿಡಿಒ ತನ್ವೀರ್ ಅಹಮದ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಇವತ್ತು ಹೈನುಗಾರಿಕೆ ಮಾಡೋದ್ರಲ್ಲಿ ಇವತ್ತು ಹಿನ್ನಡೆ ಆಗ್ತಾ ಇದೆ. ಇದಕ್ಕೆ ಕಾರಣ ಇವತ್ತು ಉತ್ಪಾದಕರ ಸಹಕಾರ ಇವತ್ತು ಸರಿಯಾದ ರೀತಿ ಹಣ ಅವರು ಸಿಗ್ತಾ ಇಲ್ಲ. ಉದಾಹರಣೆ, ಇವತ್ತು ನಮ್ಮ ಗ್ರಾಮದಲ್ಲಿ ಇವತ್ತು ಹಿಂದೆ ಸುಮಾರು 1200 ಲೀಟರ್ ಹಾಲು ಹೋಗ್ತಾ ಇತ್ತು. ಇವತ್ತು ಅಂತ ಗ್ರಾಮದಲ್ಲಿ ಇವತ್ತು ಕಡಿಮೆ ಆಗಿದೆ. ಒಂದು ಹಸು ಸಾಕಿದಾಗ ಅವರಿಗೆ ಇವತ್ತು 10 ಲೀಟರ್ ಹಾಲು ಡೈರಿಗೆ ಹಾಕಿದಾಗ ಇವತ್ತಿನ ದರದಲ್ಲಿ ಅವ್ರು ಕೇವಲ 300-350 ರೂಪಾಯಿ ಸಿಗ್ತಾ ಇದೆ.
ಇವತ್ತು ಹೊರ ತಾಲೂಕು ಹೊರ ರಾಜ್ಯಗಳಿಗೆ ಹೋಗಿ ಇವತ್ತು 8 ಗಂಟೆ ಕೆಲಸ ಮಾಡ್ಕೊಂಡು ಬಂದಂಥವ್ರಿಗೆ ಇವತ್ತು 15,000 20,000 ಸಂಬಳ ಸಿಗುತ್ತೆ. ಇದನ್ನೆಲ್ಲ ನಾವು ಜನಪ್ರತಿನಿಧಿಗಳು, ಸರ್ಕಾರದವರು, ಒಕ್ಕೂಟದವರು ಇದನ್ನು ಗಮನಿಸಬೇಕು. ಇವತ್ತು ನಿರಂತರವಾಗಿ ರಾಜ್ಯ ಸರ್ಕಾರಕ್ಕೂ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ನಾವು ತರ್ತಾ ಇದ್ದೀವಿ. ನೀವು ಸರ್ಕಾರದವರು ಇವತ್ತು ನೀವು 5 ಗ್ಯಾರಂಟಿ ಕೊಡ್ತಾ ಇದ್ದೀರಿ, ಸಂತೋಷ. 6ನೇ ಗ್ಯಾರಂಟಿ ಅನ್ನೋದು ಇವತ್ತು ಈ ರಾಜ್ಯದಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥ ಹಾಲು ಉತ್ಪಾದಕರಿಗೆ ನೀವು 10 ರೂಪಾಯಿ ಪ್ರೋತ್ಸಾಹನ ಕೊಡಬೇಕಂತೇಳಿ ಈಗಾಗಲೇ ಸರ್ಕಾರದ ಸಂಘದಲ್ಲೂ ಮಾತಾಡಿದ್ದೀರಿ. ನಾನು ವೈಯಕ್ತಿಕವಾಗಿ ಸಂಬಂಧಪಟ್ಟಂತ ಸಚಿವರು ವೆಂಕಟೇಶ್ ಅವರ ಗಮನಕ್ಕೂ ತಂದಿದ್ದೀನಿ, ಸರ್ಕಾರದ ಗಮನಕ್ಕೂ ತಂದಿದ್ದೀನಿ. ದಿನಗಳಲ್ಲಿ ನಾವು ಹೊರರಾಜ್ಯದಿಂದ ಹಾಲು ತರ್ತಕ್ಕಂಥ ತೋರಿಸಂತ ಕೆಲಸ ಇವತ್ತು ಹಾಲು ಒಕ್ಕೂಟದವರು, ಸರ್ಕಾರದವರು, ಜನಪ್ರತಿನಿಧಿಗಳು ಇವರೆಲ್ಲ ಗಮನ ಹರಿಸಬೇಕಂತ ಸಂದರ್ಭದಲ್ಲಿ ತಮಗೆ ನಾವು ಗಮನ ತರ್ತಾ ಈ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಣ, ಆರೋಗ್ಯ, ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು ನೇರವಾಗಿ ಜನಸಾಮಾನ್ಯರಿಗೆ ತಲುಪಿಸಬೇಕು. ನಾವು ನಮ್ಮ ಒಂದು ಅವಧಿಯಲ್ಲಿ ನಾವು ಮಾಡ್ತಕ್ಕಂಥ ಒಂದು ಕೆಲಸ ಈ ಕ್ಷೇತ್ರದಲ್ಲಿ ಶಾಶ್ವತ ಉಳಿಯಬೇಕಂತ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ತಾವು ತಮ್ಮ ಗಮನ ತರ್ತಕ್ಕಂಥ ವಿಚಾರ, ತಾವೆಲ್ಲರೂ ಹೆಚ್ಚಿನ ಸಹಕಾರವನ್ನು ಕೊಡಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಗ್ರಾಮದ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಕಟ್ಟಡಕ್ಕೆ ಇವತ್ತು ನಮ್ಮನ್ನು ಕರೆಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ಸಂಘದ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಈ ಭಾಗದ ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಹುಶಃ ನಾವು ನನಗೆ 5-6 ವರ್ಷ ನೋಡ್ಕೊಂಡ್ ಬಂದಾಗ ನಾವು ಕೆಳಗೆ ಬರಲಿಲ್ಲ, ನಾವು ಮೇಲಕ್ಕೆ ಕೂಡ ಹೋಗಲಿಲ್ಲ, ಇದು ಕೂಡ ಆಗಿಲ್ಲ. ಅದಕ್ಕೆ ಕಾರಣ ಬಹುಶಃ ನಾನು ವೈಯಕ್ತಿಕವಾಗಿ ಯೋಚನೆ ಮಾಡೋದೇನೆಂದ್ರೆ, ಇವತ್ತು ನಾವು ರೇಷ್ಮೆ ಸಾಕಾಣಿಕೆ ನಮ್ಮ ತಾಲೂಕಿನಲ್ಲಿ ಅತಿ ಕಮ್ಮಿ ಆಗ್ತಾ ಬರ್ತಾ ಇರೋದು ಒಂದು ಕಾರಣ ಇರ್ಬೋದು. ಯಾಕಂದ್ರೆ ಇವತ್ತು ನಿಮಗೆಲ್ಲ ಗೊತ್ತಿದ್ದಾಗೆ ಹಾಲು ಉತ್ಪಾದನೆಗೆ ಜೊತೆಯಾಗಿರ್ತಕ್ಕಂಥದ್ದು ರೇಷ್ಮೆ ಸಾಕಾಣಿಕೆ. ಇವತ್ತು ನಾವು ಯಾಕೆ ಮೊದಲಿನ ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡ್ತಾ ಇದ್ವಿ ಅಂದ್ರೆ, ರೇಷ್ಮೆ ಸಾಕಾಣಿಕೆ ಮಾಡುವಂಥದ್ದೆಲ್ಲ ಹಾಲು ಹಸುಗಳನ್ನ ಸಾಕಾಣಿಕೆ ಮಾಡುವಂಥ ಒಂದು ಕೆಲಸ ಆಗ್ತಾ ಇತ್ತು. ಹೀಗಾಗಿ ಜೊತೆಗೆ ಹೋಗ್ತಾ ಇರೋದ್ರಿಂದ ಬಹುಶಃ ನಾವು ಚೆನ್ನಾಗಿ ಹಾಲು ಉತ್ಪಾದನೆ ಮಾಡ್ತಾ ಇದ್ವಿ. ಸಾಕಾಣಿಕೆ ನಮ್ಮ ತಾಲೂಕಿನಲ್ಲಿ ಇಳಿಮುಖ ಆಗಿರೋದು ನಿಮಗೆಲ್ಲ ಗೊತ್ತು. ಬ್ರ್ಯಾಂಡ್ ಏನು ನಂದಿನಿ ಬ್ರ್ಯಾಂಡ್ ಇದೆ, ಅದನ್ನು ನಾವು ನಮ್ಮ ದೇಶದಲ್ಲ ಬೇರೆ ದೇಶಗಳಲ್ಲಿ ಕೂಡ ಇವತ್ತು ನಮ್ಮ ನಂದಿನಿ ಬ್ರ್ಯಾಂಡ್ ಅಂದ್ರೆ ಒಂದು ಉತ್ಕೃಷ್ಟವಾದ ಪದಾರ್ಥ ಅಂತ ಹೇಳಿ, ಉತ್ಪನ್ನ ಅಂತ ಹೇಳಿ ಇವತ್ತು ನಾವು ಅದನ್ನು ಮನದಟ್ಟು ಮಾಡಿಕೊಂಡಿದ್ದೀವಿ. ಅದೇ ರೀತಿ ಇವತ್ತೇನು ನಾನು ಪೇಪರ್ಗಳೆಲ್ಲ ನೋಡ್ತಾ ಇದ್ದೆ, ಸರ್ಕಾರ 4 ರೂಪಾಯಿ ಜಾಸ್ತಿ ಮಾಡಿ ಪಾಸ್ ಮಾಡಬೇಕು ಅಂತ ಒಂದು ಕಂಡೀಷನ್ ಮೇಲೆ ಸರ್ಕಾರ ಇವತ್ತು ಮುಖ್ಯಮಂತ್ರಿ ಕೂಡ ಘೋಷಣೆ ಮಾಡಿದೆ. ಅದು ಸುಮಾರು ಜನ ಬೆಲೆ ಏರಿಕೆ ಅಂತ ಇವತ್ತು ನಿಮ್ಗೆ ಹೇಳ್ತೀನಿ, ಅಮೂಲ್ನವರು 52 ರೂಪಾಯಿ ಮಾರಾಟ ಮಾಡ್ತಾ ಇದ್ದಾರೆ ಒಂದು ಲೀಟರ್ಗೆ. ಇವತ್ತು ನಮ್ದು 42 ಇದ್ದಿದ್ದು 4 ರೂಪಾಯಿ ಜಾಸ್ತಿ ಆಗಿ 46 ಆಗುತ್ತೆ. ಮೊದಲಿಂದ ಕೂಡ ನಂದಿನಿ ಏನಿದೆ ಗ್ರಾಹಕರು ಕೂಡ ಒಂದು ಗಮನದಲ್ಲಿ ಇಟ್ಕೊಂಡು ಇವತ್ತು ಬೆಲೆ ಜಾಸ್ತಿ ಮಾಡಕ್ಕೆ ಹೋಗಿಲ್ಲ. ಅವ್ರನ್ನೂ ಇವತ್ತು ಪ್ರೈವೇಟ್ನ ಹಾಲಿನ ಏನು ಬೆಲೆನ ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಎಲ್ಲದಕ್ಕಿಂತ ಕಮ್ಮಿ ಇರ್ತಕ್ಕಂಥದ್ದು ನಂದಿನಿ. ಆಮೇಲೆ ಉತ್ಕೃಷ್ಟವಾದ ಇವತ್ತು ನಮ್ಮ ನಂದಿನಿಯನ್ನ ಕ್ವಾಲಿಟಿ ಎಲ್ಲಾದ್ರೂ ನೀವು ಯಾವತ್ತು ಎಲ್ಲಾದ್ರೂ ಇದ್ರೆ ಬೇಕಾದ್ರೆ ನನಗೆ ಉದಾಹರಣೆ ಕೊಡ್ಬೋದು. ಯಾಕಂದ್ರೆ ಅಷ್ಟು ಉತ್ಕೃಷ್ಟವಾದ ಒಂದು ಉತ್ಪನ್ನವನ್ನು ನಾವು ತಯಾರು ಮಾಡಿ ಇವತ್ತು ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ. ನಮ್ಮ ಹಾಲು ಉತ್ಪಾದನೆಯನ್ನ ಜಾಸ್ತಿ ಮಾಡ್ಕೊಂಡು, ಯಾಕಂದ್ರೆ ಕೊಂಡ್ಕೊಂಡು ಅದನ್ನ ಬೇರೆ ಕಡೆ ಕೊಂಡ್ಕೊಂಡು ಮಾರಾಟ ಮಾಡಿದ್ರೆ ನಮ್ಗೆ ಲಾಭ ಬರಲ್ಲ. ನಮ್ಮ ರೈತರು ಇವತ್ತು ಏನು ಹಾಲು ಉತ್ಪಾದನೆ ಕಮ್ಮಿ ಆಗಿದೆ, ಅದನ್ನ ಯೋಚನೆ ಮಾಡಿ. ಯಾಕಂದ್ರೆ ಇವತ್ತು ಹಾಲು ಉತ್ಪಾದನೆ ಅನ್ನೋದು ಉಪಕಸಬು, ಕೃಷಿಯಲ್ಲಿ ಅದು ಮುಖ್ಯವಾದ ಕಸಬಲ್ಲ. ಅದನ್ನು ಮಾಡೋಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕಷ್ಟೇ. ಅದನ್ನ ನಮ್ಮ ರೈತರು ಮುಂದಿನ ದಿನಗಳಲ್ಲಿ ಹಾಲು ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡ್ತಾರೆ. ಯಾಕಂದ್ರೆ ಇವತ್ತು ಬೆಲೆ ಕೂಡ ಹೆಚ್ಚಿಗೆ ಮಾಡುವಂತ ಕೆಲಸ ಒಕ್ಕೂಟಗಳು ಮಾಡ್ತಾ ಇದ್ದಾವೆ. ಸರ್ಕಾರದಿಂದ ಬರ್ತಕ್ಕಂಥ ಒಂದು 5 ರೂಪಾಯಿ ಬೆಲೆ ಪ್ರೋತ್ಸಾಹಧನ ಏನಿದೆ, ಬಹುಶಃ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ, ಯಾವ ಸರ್ಕಾರಗಳು ಕೂಡ ಕೊಡ್ತಾ ಇಲ್ಲ. ಇವತ್ತು ಆ ಮಟ್ಟಿಗೆ ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಹಾಲು ಉತ್ಪಾದಕರನ್ನ ಪ್ರೋತ್ಸಾಹ ಮಾಡುವಂತ ಕೆಲಸ ಮಾಡ್ತಾ ಇದೆ.
ಸ್ವರಾಮಿ.